ನಮಸ್ಕಾರ ಗೆಳೆಯರೇ, ಸ್ವಾಗತ ನಿಮಗೆ Jawari Creator Guide YouTube ಚಾನಲ್ನಲ್ಲಿ. ಇವತ್ತು ಯಾವುದೂ ಇನ್ಫಾರ್ಮೇಟಿವ್ ವಿಡಿಯೋ ನಾನು ಮಾಡ್ಲಕತ್ತಿಲ್ಲ, ಯಾಕಂದ್ರೆ ಇವತ್ತು ಮುಂಜಾನೆ ಎದ್ದ ಕೇಸಿಂದ ಬಾಗಲಕೋಟೆಗೆ ಬಂದಿದ್ದೀವಿ. ಇಲ್ಲಿ ನೋಡ್ರಿ ನನ್ನ ಮೊಮ್ಮಗಳು, <laughs> ಮಗಳ ಮಗಳು, ಮಗಳ ಮಗಳು. ಈಗ ಒಟ್ಟ ಗುರ್ತ ಹಿಡ್ಯಾಕತ್ತಿಲ್ಲ. ನನ್ನ ಕಡೆನೇ ಇದ್ರು 6-7 ತಿಂಗಳ, ಈಗ ಒಟ್ಟ ಗುರ್ತ ಹಿಡ್ಯಾಕತ್ತಿಲ್ಲ. ನಮ್ಮ ರುಜೈನಾ ಅವರು, ರುಜೈನಾ, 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 ರುಜೈನಾ. ಏ ನಕೋಲೆ, ನಕೋಲೆ, ನಕೋ ರೋರಿ. ಯಾಕೋ ಮತ್ತು ಮೊಬೈಲ್ನಾಗ ವಿಡಿಯೋ ಕಾಲ್ ಮಾಡಿದ್ರೆ ಭಾಳ ಜಿಗಿದಾಡ್ತಾಳೆ ಮತ್ತು ಮಾತಾಡ್ಲಕ್ಕ. ಇಲ್ಲಿ ಮುಂದೆ ಬರಾನ ಯಾವುದೋ ಒಂದು ದೆವ್ವ ಬಂದಾಗ ಆಗೈತಿ. ಅಜ್ಜಾಗ ದೆವ್ವ ಅಂತ ತಿಳ್ಕೊಂಡಾಳೋ ಏನು ಗೊತ್ತಾಗ್ತಾ ಇಲ್ಲ ಒಟ್ಟು. ಸೊ ಇವತ್ತು ಯಾವುದೋ ಇನ್ಫಾರ್ಮೇಟಿವ್ ವಿಡಿಯೋ ಮಾಡಿಲ್ಲ, ಅದಕ್ಕೆ ದಯವಿಟ್ಟು ಕ್ಷಮಿಸ್ಬೇಕು. ಒಂದು ಸ್ವಲ್ಪ ಫ್ಯಾಮ್ಲಿ ತೊಗೊಂಡು ಇಲ್ಲಿ ಬಾಗಲಕೋಟೆ ಬಂದೀನಿ. ಇವರು ನಮ್ಮ ಮೊಮ್ಮಗಳದ್ದು ಇದು ಕಟ್ಗೆ ಅಡ್ಡೆ ಐತಿ, ದೊಡ್ಡದು ಇದು. ನೋಡ್ಲಾಕ್ತಿರಿಲ್ಲ, ದೊಡ್ಡದು ಕಟ್ಗೆ ಅಡ್ಡೆ ಐತಿ ಇದು. ಇದು ಅವ್ರ ಮನೆ ಹಿಂದೆ ಇದ್ದದ್ದು ಕಟ್ಗೆ ಅಡ್ಡೆ ಮಗ್ಗಲ್ಕ ಇರೋದು ಮನೆ ಅವ್ರದ್ದು. ನಾವಿಲ್ಲಿ ಕುಂತೀವಿ. ಈಗ ಊಟ ಗೀಟ ಆಯಿತು, ಮಧ್ಯಾಹ್ನ 2 ಗಂಟೆ ಆಗ್ಲತ್ತೈತಿ. ಈಗ ಊಟ ಆಯಿತು. ಈಗ ಏನೈತ್ಲ, ಮತ್ತು 3:30, 4 ಗಂಟೆಗೆ ನಮ್ದು ಟ್ರೈನ್ ಅದ ಬಿಜಾಪುರಿಗೆ. ನಾವು ಬಿಜಾಪುರಿಗೆ ಹೊಂಟೀವಿ. ಅದಕ್ಕೆ ಅದ್ರ ಸಲುವಾಗಿ ಈಗ ಊಟ ಗೀಟ ಆಗಾನ ನಮ್ಮ ಮೊಮ್ಮಗಳ ಜೊತೆ ಒಂದು ಸ್ವಲ್ಪ ಆಟ ಆಡ್ಕೊಂತ ಕುಂಡಿರ್ಬೇಕು ಅಂತ ಒಂದು ಆಸೆ ಆಗೈತಿ. ಈಕೆ ಅಂತೂ ಇಲ್ಲಿ ಕುಂಡ್ರಾಕ ತಯಾರಿ ಇಲ್ಲ. ಹಾಂ, ಆಯ್ತು, ಆಯ್ತು, ಆಯ್ತು. ನೀನು ಮಾತಾಡ್ತೀಯೇನ? ಮಾತಾಡ, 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 ಮಾತಾಡ. ಅದಕ್ಕೆ, ಯಾದಕ್ಕೆ, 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 ಯಾದಕ್ಕೆ. ಅಲ್ಲೇ, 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 ಕೋನಯ್ಯ. Hi, hi, hi. ಏ, ಅಮ್ಮು ಅದಕ್ಕೆ, ಅಮ್ಮು ಅದಕ್ಕೆ, ಅಮ್ಮು ಆಯ್, ಅಮ್ಮು ಆಯ್. ಹಾಂ, ಬದ್ದೋ ಬದ್ದಿ, ಬದ್ದೋ ಬದ್ದಿ, ಬದ್ದೋ ಬದ್ದಿ, ಬದ್ದೋ ಬದ್ದಿ, ಬದ್ದೋ ಬದ್ದಿ. ಅಬ್ಬಬ್ಬಬ್ಬಬ್ಬ. ಬದ್ದೋ ಬದ್ದಿ ಏನು ಹೇಳತ್ತಾಳ? ಹಾಂ, ಹಾಂ, ಮಾತಾಡ. ಹಾಂ, ಹಾಂ, ಹಾಂ. ಅವು, ಅವು, ಅವು. ಹಾಂ, ಲೇ. ಕ್ಯಾವನ ಅದಕ್ಕೂ ಮೈಕ್ ಹೋನಾ ತುಜೆ? ಮೈಕ್, ಮೈಕ್, ಮೈಕ್ ಜಗ್ತಾಳು, ಅದು ತಿಲ್ಲಾಗ ಹೋಗ್ತಾಳ ಬರೀ ಅದು. ಮೈಕ್ ಜಕ್ಕೊಂಡು ಹೋಗ್ಲಾಕ್ತಾಳ ನೋಡ್ರಿ. ಏ, ಮೈಕ್ ಜಗಬೇಡ, ಮೈಕ್ ಜಗಬೇಡ, ಮೈಕ್ ಜಗಬೇಡ, ಮೈಕ್ ಜಗಬೇಡ. ನೀವು ಮೈಕ್ ತಗೊಂಡ್ರೆ ನಾ ಏನು ಮಾತಾಡ್ಲಿ ಇಲ್ಲಿ? ಕೈಕೋ ಜಗಡೆ, ಜಗಡೆ, ಬರೇ ಜಗಳ ತೆಗಿತಾಳ್ರಿ, ಬರೇ ಜಗಳ ತೆಗಿತಾಳ, ಜಗಳ ತೆಗಿತಾಳ. ಹಾಂ. ಏ, ಚಸ್ಮಾ ಪಡ್ಯಾ, ಚಸ್ಮಾನು ಈಗ ಹೊಡಿತಾಳೆ ಈಗ. ಏ, ಸರಿ ಓ ಮೊಮ್ಮಗನ, ಸರಿ ಆ ಕಡೆ. ಹಾಂ, ಆಯಿತು, ಇಡ್ಲ್ಯಾ ಈಗ. ನಾಳೆ ಒಂದು ಇನ್ಫಾರ್ಮೇಟಿವ್ ಒಂದು ವಿಡಿಯೋ ತೊಗೊಂಡು ಬರ್ತೀನಿ, ಏನಾದರೂ ನಿಮಗೆ ಕಲಿಸ್ಲಿಕ್ಕೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಸೊ ಈಗ ಹೊಂಟಿದ್ದೀವಿ ಬಿಜಾಪುರಕ್ಕೆ. ಸೊ ಸಿಗೋಣ ಮುಂದಿನ ಒಂದು ಒಳ್ಳೆ ವಿಡಿಯೋದಾಗ. ಅಲ್ತನ ಚಾನಲ್ ಮೇಲೆ ಹೊಸದಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ವಿಡಿಯೋಗೆ. ಸಿಗೋಣ. Thank you.